ಹಾಂ, ನಿಮ್ಮವ? ಏನು ಬೆಲೆ ಕಟ್ಟಿದ್ದೀರಾ
75.
ಹೇಳಿ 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 ನಿಮ್ಮ ಬೆಲೆ?
75 ಸರ್.
75. ಹಾಂ ಹಾಂ ಹಾಂ. ಹೋರಿಕರನ?
ಹ್ಞೂ, ಹೋರಿ ಸರ್.
ಹೋರಿ ಹೋರಿ ಹೋರಿ. ಅಲ್ಲಿ ಬಂದವ?
ಅಲ್ಪ ಮೊನ್ನೆ ಅಲ್ಲಿ ಮಾಡಿಲ್ಲ ಸರ್.
ಇನ್ನೂ ಅಲ್ಲಿ ಮಾಡಿಲ್ವಾ?
ಹ್ಞೂ, ನಮ್ಮದು ಬೆಳ್ಳಾವಿ ತೆನಹಳ್ಳಿ ಗೊಲ್ರಟ್ಟಿ.
ಯಾವ ಯಜಮಾನ್ರೆ? ಹೌದಾ?
ಹ್ಞೂ ಸರ್.
ಬೆಳ್ಳಾವಿ ಅಂದರೆ ತುಮಕೂರು ತಾಲೂಕೆ.
ಹ್ಞೂ, ತುಮಕೂರು ತಾಲೂಕು.
ಹಾಂ ಹಾಂ. ಯಾವಾಗ ಬಂದ್ರಿ?
ಇವತ್ತಿಂದ ಈಗ ಬಂದಿದ್ದೀನಿ ಸರ್.
ಬೆಳಿಗ್ಗೆ ಬಂದು
ಹೌದಾ? ಈ ಬಸವ ಜಯಂತಿ ಆದ್ಮೇಲೆ ಅಲ್ವಾ ಜಾತ್ರೆದು?
ಹ್ಞೂ ಹ್ಞೂ ಹ್ಞೂ, ಪೂಜೆ ಮಾಡ್ಕೊಂಡು ತಗೊಂಬಂದಿದ್ದೀನಿ ಸರ್.
ಹಾಂ ಹಾಂ. ನಿನ್ನೆಯಿಂದ ಪ್ರಾರಂಭ ಆಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ, ಆಗೈತೆ ಸರ್.
ಹ್ಞೂ. ಮಳೆ ಆಯ್ತಾ ಊರ ಕಡೆ? ಭರಣಿ ಮಳೆ.
ಬರ್ನಿ ಮಳೆ ಆಗೈತೆ.
ಹ್ಞೂ. ಇವತ್ತಿಗೆ ಕ್ಲೋಸ್ ಆಗುತ್ತದು, ಇವತ್ತಿಗೆ ಕ್ಲೋಸ್ ಆಗುತ್ತೆ.
ಹ್ಞೂ, ಇವತ್ತು ಕಿರುತಿಗೆ. ಹ್ಞೂ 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 ಸರ್.
ಹಾಂ ಅಲ್ವಾ? ನೆನ್ನೆ ತುಮಕೂರಿಗೆ ಒಳ್ಳೆ ಮಳೆ ಆಯಿತು.
ಹ್ಞೂ,
ಹ್ಞೂ. ಇದು ಇದ್ಯಾರು?
ಸರ್, ಅವು ನಮ್ಮವೇ.
ಹಾಂ ಹೇಳಿ, ಬೆಲೆ ಹೇಳಿ.
ಇವು ನನ್ನವೇ. ಇವು 50 ಹೇಳ್ತೀನಿ.
50 ಹೇಳ್ತೀರಾ?
ಹ್ಞೂ, ಇನ್ನು ಕುಡಿಯಕರ.
ಹೌದಾ? ಓ, ಹೋರಿಕರುಗಳ?
ಹ್ಞೂ, ಬರೀ ಕರ್ಕೊಂಡು.
ಹಾಂ, ಹೋರಿಕರುಗಳು 50 ಹೇಳ್ತೀರಾ?
ಹ್ಞೂ
ಹ್ಞೂ sir.
ಹ್ಞೂ. ಮನೆ ಮುಂದೆ ಹಳ್ಳಿಕಾರ್ ತಳಿ ಇರುತ್ತಾ?
ಹ್ಞೂ, ಇರ್ತದೆ ಸರ್.
ಹಾಂ, ಮನೆ ಮುಂದೆ ಹಳ್ಳಿಕಾರ್ ತಳಿ ಇರಬೇಕು, ಒಂದು ಹಸ ಸಾಕಬೇಕು, ಹಸದಿಂದ ಸಂತತಿ ಉತ್ಪತ್ತಿ ಆಗುತ್ತೆ, ಹೌದಲ್ವಾ?
ಹ್ಞೂ, ಸಾಕಿದ್ದಿ ಸರ್. ಇದು ತಾಯಿ ಅವೇ, ಇವು ತಾಯಿ.
ಓ ಹಾಂ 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 ಹಾಂ.
ಹ್ಞೂ, ತಾಯಿ ಅವೇ.
ಓ, ತಾಯಿದವ?
ಹ್ಞೂ,
ಓ, ಪರವಾಗಿಲ್ಲ ಹಂಗಾರೆ. ಹ್ಞೂ.
ಎಲ್ಲ ನಮ್ಮವೆಲ್ಲ 10 ದನವ ಸರ್.
ಯಾಕಂದರೆ hallikar ತಳಿ ವಿಶೇಷವಾದ ತಳಿ ಅಲ್ವಾ?
ಹ್ಞೂ ಹ್ಞೂ, ಸಾಕ್ಬೇಕು.
ಹಂಗಾಗಿ ಅದನ್ನು ಸಾಕಬೇಕು, ಮುಂದಿನ ಪೀಳಿಗೆಗೆ ನಾವು ಇಟ್ಕೋಬೇಕಲ್ವಾ?
ಹ್ಞೂ ಸರ್.
ಹಾಂ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅದನ್ನು ಫೋಟೋ ತೋರಿಸ್ಬೇಕಾಗುತ್ತೆ ಅಲ್ವಾ? ಹಾಂ, ಹಂಗಾಗಿ ಅದು ನಿಮ್ಮ ಕೈಲಿದೆ, ನೀವು ಸಾಕಬೇಕು ಅಲ್ವಾ?
ಹ್ಞೂ, ಸಾಕ್ಬೇಕು.
ಅದೆಷ್ಟೇ ಆಧುನಿಕತೆ ಬಂದ್ರೂ ಇದನ್ನೇ ಬಿಡಬಾರ್ದು ನಾವು.
ಹ್ಞೂ, ಬಿಡಲ್ಲ ಸರ್.
ಹ್ಞೂ. ಫೋನ್ ನಂಬರ್ ಇದೆಯಾ?
ಹ್ಞೂ,
Yes sir.
ಕೊಡಿ.
9353 53 52 41 33.
9353524133. ನಿಮ್ಮ ಹೆಸರು?
ಸುದರ್ಶನ್.
ಸುದರ್ಶನ್. ಹಾಕ್ತೀನಿ. ಹಾಂ, ಹ್ಞೂ.
Okay
ಕಾಂಟ್ಯಾಕ್ಟ್ ಯಾರಿಗ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಹಾಂ.
okay. ಏ ಯಾಕ?
ಇನ್ನೂ ಅದು ಮಾಡಿಲ್ಲ.
ಏನ?